Guys, welcome back to my Manjula Srinivas YouTube channel. ಇವತ್ತೇನು ಸ್ಪೆಷಲ್ ಅಂದರೆ, ವೆರಿ ಲಾಂಗ್ ಟೈಮ್ ನಾನು ತಿರ್ಗಾ ಬ್ಲಾಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ಯಾಪ್ ಆಗೋಯ್ತು, ಮಾಡೋಕ್ಕಾಗಿಲ್ಲ. ಸೊ ಇವತ್ತೇನು ಸ್ಪೆಷಲ್ ಅಂದರೆ, ನಮ್ಮ ಅಕ್ಕ ಮನೇಲಿ ವೀಣಾ ಅಂತ ಅವ್ರ ಮನೇಲಿ ಇವತ್ತು ಮತ್ತು ನಾಳೆ ಎರಡು ದಿನನೂ ಜಾತ್ರೆ ಇದೆ, ಅಂದರೆ ಊರ ಹಬ್ಬ ಮಾಡ್ತಾ ಇದ್ದಾರೆ. ಸೊ ಹೋಗ್ತಿದ್ದೀವಿ ಇವತ್ತು. ಇವತ್ತೋಗಿ ನಾಳೆನೂ ಅಲ್ಲೇ ಇರ್ತೀವಿ. ಸೊ ಅವ್ರದ್ದು ಏನಂದರೆ ಕಬ್ಬಾಳಮ್ಮ ಮತ್ತು ಆಂಜನೇಯ ಜಾತ್ರೆ. This is my final look. ಹೇಗಿದೆ? ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ನಮ್ಮ ಅಜ್ಜಿನ ಪಿಕ್ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಅಜ್ಜಿ ಹೇಳಿದ್ರು, ಬನ್ನಿ ಇಲ್ಲಿಗೆ, ನನಗೆ ಗಾಡೀಲಿ ಹೋಗ್ತೀರಲ್ವಾ, ನಮ್ಮನ್ನು ಪಿಕ್ ಮಾಡ್ಕೊಂಡು ಹೋಗಿ ಅಂತ. ಸೊ ಹೋಗ್ತಾ ಇದ್ದೀವಿ ನೋಡಿ.
ಗಾಯ್ಸ್, ಇನ್ನೂ ಹೋಗ್ತಾ ಇದ್ದೀವಿ.
ಬೆಳಗ್ಗೆಯಿಂದ ಜ್ವರ
ಇನ್ನೇನು ಆನ್ the way, ಒಂದು ಟೆನ್ ಮಿನಿಟ್ಸ್ ಅಷ್ಟೇ, ಹೊರಟೋಗ್ತೀವಿ.
ಬರ್ತಾ ಇದ್ವಿ ಹತ್ರ ಎಲ್ಲ ಹಾಕ್ಸ್ಕೊಬಂದು
ಪ್ಲೇಸ್ ಮಾತ್ರ ಸಖತ್ತಾಗಿದೆ, ಹೇಳೋಕ್ಕಾಗ್ತಾಯಿಲ್ಲ ಹೇಗೆ ಚೆನ್ನಾಗಿದೆ ಅಂತ. ಮುಂದೆ ಇನ್ನೂ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ ನೋಡಿ.
ಇವಾಗೂ ಜ್ವರ ಇಲ್ವಂತೆ ಮಾಡ್ತಾವ್ರೆ. ಅವೆಲ್ಲ ಸುಡ
ಫ್ಲವರ್ಸು. ಹ್ಮ್
ಅಂಡಿಸೋದೆ ಹೋಯ್ತಾವಲ್ಲ, ಹಾಕ್ಬಿಟ್ ಬರ್ತಾವ್ರೆ.
ಗೈಸ್, ಜಸ್ಟ್ ಇವಾಗ ಬಂದಿದ್ದೀವಿ. ಮೇಲ್ಗಡೆ ಇರೋದು ಬಂದು ನಮ್ಮ ಅಕ್ಕ ಇದ್ದಾರಲ್ಲ, ಅವ್ರ ಹಸ್ಬೆಂಡ್ ಅವರ ಅಣ್ಣ ಮನೆ, ಅಂದರೆ ನಾವು ಅಣ್ಣ ಅಂತಲೇ ಕರೆಯೋದು. ಇದು ಬಂದು ಅವ್ರ ಕೆಳಗಡೆ ಇರೋದು ಅವ್ರ ಮನೆ. ಇವಾಗ ಎಂಟ್ರಿ ಕೊಡ್ತಾ ಇದ್ದೀನಿ, ಹೇಗಿರುತ್ತೆ ಅಂತ ಬನ್ನಿ ಮುಂದೆ ನೋಡೋಣ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು.
ಹೋಗೋಣ ಬನ್ನಿ, ಒಳಗಡೆ ಹೋಗೋಣ.
ತಂಬಿಟ್ಟು ಒಳಗಡೆನೆ ತಂಬಿಟ್ಟು.
ನೋಡಿ ಗೈಸ್, ಇದೆ ಅವ್ರ ಮನೆ, ಬಂದಿದ್ದೀವಿ.
ಅಲ್ಲ ನಿಮ್ಮನ್ನ ಯಾರೋ
ಎಲ್ಲ ಕಾನ್ವರ್ಸ್. ನಮ್ಮ ಅಕ್ಕನ ಮಗಳು ತಿಂತಿದ್ದಾಳೆ. ಇವನು ನಮ್ಮ ಅಕ್ಕನ ಫಸ್ಟ್ನೇ ಮಗ, ಅವಳು ಬಂದು ಸೆಕೆಂಡ್ ಅವಳು. ನಮ್ಮ ಪುಟ್ಟಿ ಬಿಸ್ಕೆಟ್ ತಿಂತಿದ್ದಾಳೆ ಗೈಸ್.
ಅದು ಎತ್ಕೊಳ್ ಬೇರೆ ಇದ್ ಮಾಡ್ಕೊಳಪ್ಪ, ಯಾರ್ಯಾರ ಇದು ಎತ್ಕೊಳ್ ಚೆನ್ನಾಗ್ ಕಾಣಿಸ್ತವೆ ಅನ್ಬಿಟ್ಟು.
ಕೊಂಡು ಎಲ್ಲಾರು ಸ್ವಲ್ಪ ನಮ್ಮ ಅಕ್ಕಂದು ಮದ್ವೆದು ನೋಡ್ತಾ ಇದ್ದೀವಿ, ಪೆನ್ ಡ್ರೈವಲ್ಲಿ ಹಾಕೊಂಡು. ಇವರು ಅರ್ಶಿನ ಇಕ್ಕಿಸ್ಕೊಂತ ಇದ್ದಾರಲ್ಲ, ಅವ್ರದ್ದೇ ಈ ಮನೆ, ಅವರೇ ನಮ್ಮ ಅಕ್ಕ. ಮದ್ವೆದು ಆಲ್ಬಮ್ನಲ್ಲಿ ಇತ್ತು, ಅದು ಪೆನ್ ಡ್ರೈವ್ ಮಾಡಿಸ್ಕೊಂಡು ನೋಡ್ತಾ ಇದ್ದೀವಿ. ಇದು ಅವ್ರ ಅಕ್ಕನೇ ಅರ್ಶಿನ ಹಾಕ್ತಾ ಇರೋದು. ಎಲ್ಲರೂ ಊಟ ತಿನ್ಕೊಂಡು ನೋಡಿ.
ನಮ್ಮ ಅಕ್ಕಂದು ಮದುವೆದು ಆಲ್ಬಮ್ ಫೋಟೋಸ್ ಮತ್ತು ವೀಡಿಯೋಸ್ ಬಂದಿತ್ತು. ಪೆನ್ ಡ್ರೈವರಲ್ಲಿ ಹಾಕೊಂಡು ನೋಡ್ತಾ ಇದ್ದೀವಿ.
ಇವಾಗ ನಮ್ಮನ್ನ
ಅವ್ರ ಅಮ್ಮನ್ನ ತೋರಿಸ್ತಾ ಇದ್ದಾಳೆ.
ಇವಾಗ ಹಾಲಲ್ಲಿ ಅಡಿಗೆ ಮನೆ ಬಾತ್ರೂಮ್
ಇವ್ರದೇ ಈ ಮನೆ ನಾವು ಬಂದಿರೋದು ಇವಾಗ. ಇವರು ಇವರು ಅವರಪ್ಪ.
ಗಾಂಧಿ ಪಟ ನೋಡ್ದ?
ಗೈಸ್, ನನಗೆ ಎಷ್ಟು ಖುಷಿ ಆಯ್ತು. ನಮ್ಮ ಅಕ್ಕ ಮದುವೆಲಿ ಹೇಗಿದ್ದೀನಿ ನೋಡಿ ನೋಡಿ, ಇನ್ನೂ ಚೈಲ್ಡ್ ಇದೆ. ನಾನು ಆರತಿ ಎತ್ತುತ್ತಾ ಇದ್ದೀನಿ. ನಮ್ಮ ಅಕ್ಕ ಭಾವ ಬರ್ತಾ ಇದ್ರಲ್ಲ, ಸೊ ಪಿಂಕ್ ಡ್ರೆಸ್ ಗರ್ಲ್ ನಾನೇ ಅದು. ನನ್ನ ಪಕ್ಕ ಇರೋದು ನನ್ನ ಕಸಿನ್, ಅವಳು ನನ್ನ ಥರನೇ ಇದ್ಲು ಅವಾಗ. ಎಷ್ಟು ಚೆನ್ನಾಗಿದ್ದೀವಿ ನೋಡಿ, ಚಿಕ್ಕ ಚಿಕ್ಕ ಹುಡುಗಿರ್ ಥರ. ಮದುವೆಲಿ ಫುಲ್ ನಾನೇ ಕಾಣಿಸ್ಕೊಂಡಿದ್ದೀನಿ ಗೈಸ್. ತುಂಬ ಜಸ್ಟ್ ಇವಾಗ ಎದ್ದಿದ್ದೀನಿ. ಮಲಗಿದಾರೆಲ್ಲ, ಇಬ್ಬರೇ ಮಲಗಿರೋದೆಲ್ಲ. ಇವಾಗ ಎದ್ದಿದ್ದೀನಿ. ಮರಿ ಕಟ್ ಮಾಡಿದ್ದಾರೆ ಅವಾಗ. ಯಾರೋ ರಂಗೋಲಿ ಬಿಡಿಸಿದ್ರು ಚೆನ್ನಾಗಿ, ನಮ್ಮ ಅಕ್ಕನೇ ಬಿಡಿಸಿರೋದು ಗೈಸ್. ಎಲ್ಲರ ಮನೆಯಲ್ಲೂ ರಂಗೋಲಿ ಬಿಡಿಸಿದ್ದಾರೆ. ಅಮ್ಮ ಜಡೆ ಹಾಕಿ ವಿತ್ ಮೂಡಿಸಿದ್ದಾರೆ. ಎಲ್ಲಿ ಹಿಂದೆ ತಿರುಗು, ಹ್ಞೂ ಚೆನ್ನಾಗಿದ್ಯಾ
ಈಗ ಎತ್ಕೊ ಬಂದಿದೀಯ ಬ್ಯಾಗ್?
ನೋಡಿ ಗೈಸ್, ನಾವೆಲ್ಲ ರೆಡಿ ಮಾಡಿ ನಮ್ಮ ಅಕ್ಕನ ರೆಡಿ ಮಾಡಿದ್ವಿ. ಹೇಗಿದೆ ಕಮೆಂಟ್ ಮಾಡಿ. ಇಲ್ಲಿ ತಿರುಗು, ಇಲ್ಲಿ ಹೆಂಗ್ ಮಾಡು ನೋಡಿ, ಫೈನಲ್ ಲುಕ್ ನಮ್ಮ ಅಕ್ಕಂದು.
ನಡಿ ಸಾಕು ಬರೋಷ್ಟೊತ್ತಿಗೆ.
ಇವಾಗ ಆರತಿಗಳೆಲ್ಲ ಹೋಗಿದೆ, ಇನ್ನು ನಮ್ಮ ಅಕ್ಕ ಹೋಗಬೇಕು ನೆಕ್ಸ್ಟು.
ಬೇಗ ಬಾ ವೀಣಕ್ಕ.
ಬರ್ಲಿ ಬರ್ಲಿ ಬಾ ಇನ್ನ.
ಫೋಟೋ ತೆಗಿಯಪ್ಪ ವೀಣಾಕು ನಂಗೆ. ಹ್ಞೂ, ಒಳಗಡೆ ತಲೆ ಮೇಲೆ ಇಟ್ಕೊಂಡಿರ್ಲಿಲ್ಲ. ಇಲ್ಲಿ ಗೈಸ್, ಜಸ್ಟ್ ಮುಖ ತೊಳ್ಕೊಂಡು ಇವಾಗ ನಾಷ್ಟ ಮಾಡೋಣ ಅಂತ ಬಂದಿದ್ದೀವಿ. ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಿ ನೋಡಿ, ಅವಾಗಲೇ ಆರತಿ ತೊಗೊಂಡು ಹೋಗಿದ್ದೀರಿ ನಮ್ಮ ಅಕ್ಕ. ಬಟ್ ಇನ್ನೂ ಕಸ ಎಲ್ಲ ಬಟ್ಟೆ ಎಲ್ಲ ಎತ್ತ ಕಸ ಗುಡಿಸಿ ಇವಾಗ ನಾವು ಮುಖ ತೊಳೆದಿದ್ದೀವಿ, ಫೇಸ್ ವಾಶು. ನೋಡಿ, ಇವಾಗ ನಾಷ್ಟ ಮಾಡ್ತಿದ್ದಾರೆ ಎಲ್ಲರೂ. ನೋಡಿ, ನಾಷ್ಟ ಬಂದು ಇದೆ ಟೊಮೊಟೊ ಬಾತ್ ಆ್ಯಂಡ್ ಮೊಸರು. ಇವರು ನಮ್ಮ ಅಜ್ಜಿ ಗೈಸ್. ಮನೆಯೆಲ್ಲ ಅರ್ಧ ನೋಡಿದ್ದು, ದಾರಿದ್ ನೋಡಿರ್ಲಿಲ್ಲ, ಬರೀ ರಿಸೆಪ್ಷನ್ ನೋಡಿದ್ದು. ಸೊ ಇವತ್ತು ದಾರಿದ್ ನೋಡ್ಕೊಂಡು ಕೂತಿದ್ದೀವಿ ನೋಡಿ. ಗೈಸ್, ರೆಡಿ ಆಗ್ತಾ ಇದ್ದೀವಿ. ತಲೆ ಎಲ್ಲ ಬಾಚ್ಕೊಂಡಾಗಿದೆ. ಈಗ ಬಂದು ಕಾಜಲ್ ಹಾಕಬೇಕು. ನಾನು ಯೂಸ್ ಮಾಡೋ ಕಾಜಲ್ ಬಂದು ಹಿಮಾಲಯ. ನೋಡಿ, ಚೆನ್ನಾಗಿದೆ ಅದು. ಸೊ ನಾನು ಇದನ್ನು ಯೂಸ್ ಮಾಡ್ತೀನಿ. ಟುಡೇ my look. Guest ಎಲ್ಲ ಬರ್ತಿದ್ದಾರೆ ನೋಡಿ. ಹಾಯ್ ಮಾಡೋಕ ಎಲ್ಲ. ಇವಾಗ ತಿರ್ಗಾ ಜಸ್ಟು ಪಿಕ್ ಮಾಡಿಸ್ಕೊಂಡು ಫೋಟೋನ. ಅಲ್ಲೇ ಊಟ ವ್ಯವಸ್ಥೆ ಆಗಿರೋದು ಇಲ್ಲೇ. ಇವರೇ photographer guys. Rolling camera action. ನೋಡಿ ಗೈಸ್, ಎಲ್ಲ ಇವಾಗ ಬರ್ತಿದ್ದಾರೆ ಇನ್ನೂ ಸ್ವಲ್ಪ ಜನ. ಇವರು ನಮ್ಮ ಒಂದನೇ ಅಕ್ಕ, ಇವರು ನನ್ನ ಸೆಕೆಂಡ್ ತಂಗಿ ಗೊತ್ತಿರೋರು. ನೋಡಿ, ಅವ್ರು ರೀಲ್ಸ್ ಮಾಡ್ತಾ ಇದ್ದಾರೆ ನೋಡಿ, ರೀಲ್ಸ್ ಮಾಡ್ತಿದ್ದಾರೆ ಅವರು. ನೋಡಿ ಗೈಸ್, ನಮ್ಮ ಅತ್ತೆ ಬಂದಿದ್ದಾರೆ ನೋಡಿ. ಹಾಯ್ ಮಾಡತ್ತೆ. ನಾನು ನೋಡಿ ಗೈಸ್, ನಮ್ಮ ಮಾಮ ಬಂದಿದ್ದಾರೆ ಇವಾಗ ಜಸ್ಟ್ ಬಂದರು. ಅಮ್ಮ,
ನಾನು ಅಮ್ಮ ಮತ್ತು ಅತ್ತೆ ಸೇರಿ ಒಂದು ರೀಲ್ ಮಾಡಿದ್ವಿ. ಹೇಗಿದೆ ಕಮೆಂಟ್ ಮಾಡಿ.
ಇದ್ದ ಹಾಗೆ ನೀ ನನಗೆ ಚೆಂದ ಅನ್ನಬೇಕು. ಯಾಕೋ ಬೇಜಾರಾದಾಗ ಸುಮ್ಮನಿರಬೇಕು, ಮುದ್ದು ನಗೆಯ ಹೂವನ್ನು ಮುಡಿಸ ಬರಬೇಕು.
ನಮ್ಮ ದೊಡ್ಡಪ್ಪ ಎಲ್ಲ ಊಟಕ್ಕೆ ಬನ್ನಿ ಬನ್ನಿ ಅಂತ ಕರೀತಾರೆ.
ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಇದು ಯಾವ್ದು ಬಂದರೆ ತೆಂಗಿನಕಾಯಿ ಗಿಡ. ಫಸ್ಟು ನಾವು ಕೊಟ್ಟಿದ್ದು ಅಂತ ಹೇಳಿದ್ನಲ್ಲ ಫಸ್ಟ್ ವಿಡಿಯೋದ್ರಲ್ಲಿ, ನಾವು ಒಬ್ರಿಗೆ ತೆಂಗಿನಕಾಯಿ ಗಿಡನ ಕೊಟ್ಟಿದ್ದು, ಅದು ಬಂದಿತ್ತು ಅಂತ. ಸೊ ಅದಿದೇ ಗಿಡ, ಅದು ಇದೇ ಮರ ಗೈಸ್. ಚೆನ್ನಾಗಿದ್ಯಾ? ಇದರಲ್ಲಿ ಇದು ಹೊಂಬಾಳೆ ಬಂದಿದೆ, ತೋರಿಸ್ತೀನಿ ರೀ. ನೋಡಿ ಗೈಸ್, ಇದು ಹೊಂಬಾಳೆ ಬಂದಿದೆ. ಬನ್ನಿ ಹೋಗಿ ಊಟ ಮಾಡೋಣ. ಅವ್ರು ಎಂಟ್ ಕಡೆ ಬಂದಿಲ್ಲ ಅಂತ ಅವ್ರು ಫುಲ್ ಸ್ಯಾಡ್ ಆಗಿದ್ದಾರೆ. ನೋಡಿ ಗೈಸ್, ಬರ್ತಾ ಇದ್ದಾರೆ ನನ್ನ ತಂಗಿ ಮತ್ತೆ ನಮ್ಮ ಅಕ್ಕ. ನೋಡಿ
ಬನ್ನಿ ಅಣ್ಣ, ಅಣ್ಣ ಅಂಕಲ್ ಬನ್ನಿ.
ಬಾಟಲ್
ಒಂಚೂರು ಮಾಡ್ಬಾರೆ.
ನೋಡಿ ಗೈಸ್.
ನಮ್ಮಮ್ಮ ಚೀಚಿಕಾಯಿ ನೋಡಿ, ಚಿಕನ್. ಏ ವಿಡಿಯೋ ಮಾಡ್ತಾನೆ.
ಹ್ಮ್
ಬಾಯಿಗೆ ಕೊಳಿ. ಎಲ್ಲ ಅದಕ್ಕೇನು
ಊಟ ಮುಗಿಸ್ಕೊಂಡು ತಿರ್ಗಾ ಮೇಲೆ ಹೋಗ್ತಾ ಇದೀವಿ ಗೈಸ್. ಫುಲ್ ಹೊಟ್ಟೆ ತುಂಬಿಟ್ಟಿದೆ. ಬಂದೆ ನೀನು ಹೋಯ್ ರಿಷಿಕಾ.
ಹೌದಾ? ಹಾ ಬನ್ನಿ. ಬಾಬಾ ವಿಡಿಯೋ ಮಾಡೆ.
ನೋಡಿ ಗೈಸ್, ಎಲ್ಲ ಬಂದಿದ್ದಾರೆ ನೆಂಟರು.
ನೋಡಿ ಗೈಸ್, ಪೈಸಾ ಹಾಕೋ ಬರಕ್ಕೆ ಈಚೆ ಹೋಗ್ತಾ ಇದೀವಿ, ಜಾಗ ಬಿಡ್ತಾ ಇಲ್ಲ ನನ್ನ ತಂಗಿ.
ನಮ್ಮಮ್ಮ ಏನೋ ಮಾಡ್ತಿದ್ದಾರೆ ನೋಡಿ ಗೈಸ್. ನನ್ನ ತಂಗಿ ಫೋನ್ ನೋಡ್ತಿದ್ದಾಳೆ, ಇನ್ನೊಬ್ಳು ಮಲಗಿದ್ದಾಳೆ, ಅಜ್ಜಿ ಅವರ ಸೊಸೆ ಜೊತೆ ಮಾತಾಡ್ತಿದ್ದಾರೆ. ನನ್ನ ತಂಗಿ ಬಂದು ಗೈಸ್ ಕೊಡಿ ಕೊಡತ್ತೆ ಇಲ್ಲಿ ವಿಡಿಯೋ ಮಾಡೋಣ.
ಈಗ ಅಮ್ಮ ಹತ್ರದಿಂದ ನೋಡ್ದಾಗ ಒಂಥರ ಕಾಣ್ತದೆ, ನಿಜ ಹೇಳು.
ನೋಡಿ ಗೈಸ್, ಚಿನ್ನದ ಬಲೆಗೆ ಫೆವಿಕ್ವಿಕ್ ಹಾಕ್ಬಿಟ್ಟಿದ್ದಾರೆ.
ಮಿಸ್ಸಸ್ ಯಾಕೆ ಅವ್ರೇನು ಹಾಕ್
ಹ್ಮ್ ಪ್ಲೀಸ್ ಸದಾಶಿವ್ ಸದಾಶಿವಂಗ್ ಅದೇ ಜ್ಞಾನ ಅಂದಂಗೆ ಇನ್ನೂ ಅವಳ ಮದ್ವೆನೇ ಆಗಿ ಬಂದಿಲ್ಲ, ಅವಳದೇ ಜ್ಞಾನ. ನೋಡಿ ಗೈಸ್, ಫೆವಿಕ್ವಿಕ್ ಹಾಕ್ಬಿಟ್ಟಿದ್ದಾರೆ
ಹೇಳ್ತೀನಿ, ಬಿಡು ಕಾಸ್ನ ನೀನು ಮಡಿಕೊ ಅಂತ.
ನೋಡಿ.
ಒಂದೊಂದು ಇಂಜೆಕ್ಷನ್ ಹಾಕಿಸ್ಕೊಂಡಿದ್ದು ಅದಾದ್ರೆ.
ಒಳಗಡೆ ಎಲ್ಲ ಏನೇನೋ ಮಾಡ್ತಿ.
ಎಲ್ಲ ಪಾರ್ಟಿ ಮಾಡ್ತಾ ಇದ್ದಾರೆ. ಕಣ್ಣುಡಿ ಪ್ರೀತಿ ಮನದೊಳಗೆ. ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ ಗಾಯ್ಸ್. ನಮ್ಮ ದೊಡ್ಡಮ್ಮ ಬಂದು ಕಬಾಬ್ ಹಾಕ್ತಿದ್ದಾರೆ ನೋಡಿ. ಕಬಾಬ್ ಖಾಲಿಯಾಗಿತ್ತು ಅಂತ ಹಾಕ್ತಿದ್ದಾರೆ ಇವರು. ನಮ್ಮ ಅತ್ತೆ ಕೂತಿದ್ದಾರೆ, ನಮ್ಮ ಅಜ್ಜಿ ಕೂತಿದ್ದಾರೆ ನೋಡಿ ಗೈಸ್, ಮಾಡ್ತಿದ್ದಾರೆ. ಅದಕ್ಕೆ ಈ ಥರ ಕಟ್ಕೊಂಡಿದ್ಯಾ? ಲುಂಗಿ ಥರ ಕಟ್ಕೊಬಿಟ್ಟಿದ್ಯಾ? ಎಲ್ಲ ಅಡ್ಗೆ
ಕನಕಪುರ ಮದ್ವೆ ಹೋಗ್ಬಿಟ್ಟು
ಎಲ್ಲ ಊಟ ಮಾಡ್ತಿದ್ದಾರೆ ಗೈಸ್.
ಸರಿ ಆಯ್ತು.
ಗೈಸ್, ನಮ್ಮಮ್ಮಗೆ ನೆತ್ತಿಗೇರಿದೆ, ಕಬಾಬ್ ತಿಂತಿದ್ರು.
ಹಾ, ಇಲ್ಲ. ಏ, ಅದು ನಾನ್ ಪೇಪರಲ್ಲಿ
ಗೈಸ್, ಇದು ನಾನು ಮುನೇಶ್ವರ ಹಾಕೊಂಡಿದ್ದೀನಿ, ಮುನೇಶ್ವರ ಹಬ್ಬಕ್ಕೆ ಹಾಕೊಂಡಿದ್ದೀನಿ ಸ್ಯಾರಿ.
ಅದಕ್ಕೆ ನಿಮ್ಮ ಅಮ್ಮಂಗೆ ಇವಾಗ ಕೆಮ್ಮು ಬಂದ್ಬಿಟ್ಟಿದೆ.
ನಮ್ಮಮ್ಮ ಹಾಕೊಂಡಿದ್ದಾರೆ. ಎಸ್, ನಾವಿವಾಗ ಹೊರಡ್ತಾ ಇದ್ದೀವಿ ಇಲ್ಲಿಂದ ನಮ್ಮ ಮನೆಗೆ. ಸೊ ಬಾಯ್ ಎಲ್ಲರಿಗೂ. ಬನ್ನಿ, ಎಲ್ಲರೂ ಏನು ಮಾಡ್ತಿದ್ದಾರೆ ನೋಡೋಣ. Watching the T V all of you. ನಮ್ಮಮ್ಮ ಟಿ ವಿ ನೋಡ್ತಿದ್ದಾರೆ, ನನ್ನ ತಂಗಿನೂ ಅಷ್ಟೇ. ಇನ್ನೊಂದು ತಂಗಿ ಟಿ ವಿ ಮುಂದೆ ಕುತ್ಕೊಂಡು ಬರೀತಿದ್ದಾರೆ ನೋಡಿ. ನೋಡಿ, ಅದು ಕಾಲು ನೀಡ್ಕೊಂಡು ನೋಡಿ. ಇವರು ಚಿನ್ನಮ್ಮ ಅಂತ. ಬರೇ ಬೈಲಿ ಚಿನ್ನಮ್ಮ, ಇಲ್ಲಿ ಚಿನ್ನಮ್ಮ, ಇಲ್ಲ ಇಲ್ಲಿ ಇಲ್ಲಿ ಹಾಯ್ ಮಾಡು ಚಿನ್ನಮ್ಮ, ಹಾಯ್ ಮಾಡ್ಸ. ನೋಡಿ ಗೈಸ್, ಒಳಗಡೆ ಹೋಗ್ಬಿಟ್ಲು ಚಿನ್ನಮ್ಮ, ಬಾಯ್ಲಿ. ನೋಡಿ ಗೈಸ್, ನಮ್ಮನೇಲಿ ಮೂರು ನಾಯಿಗಳಿದೆ. ಅದರಲ್ಲಿ ಒಂದು ಅದು ಫಸ್ಟು, ಸೆಕೆಂಡು ಚಿನ್ನಮ್ಮ, ಥರ್ಡು. ಗೈಸ್ ನೋಡಿ, ಇವರೇ. ಇವ್ರು ಬಂದು ಇವ್ರು ಬಂದು ಪಿಂಕಿ ಅಂತ, ಇವ್ರ ಮೇಡಮ್ ಬಂದು ರಾಣಿ, ಆ ಮೇಡಮ್ ಬಂದು ಚಿನ್ನಮ್ಮ. ಇವ್ರು ಇವರು ಅವ್ರಿಗೆ ಅಜ್ಜಿ ಆಗಬೇಕು. ಅಜ್ಜಿ, ಮಗಳು, ಮೊಮ್ಮಗಳು ಮೂರು ಇಲ್ಲೇ ಇದ್ದಾರೆ. ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ. ಇದು ನಮ್ದಲ್ಲ, ನಮ್ಮ ಓನರ್ ಅವರದು ಡಾಗ್ಸು. ಅವರು ತಿರುಪತಿಗೆ ಹೋಗಿದ್ದಾರೆ ಅಂತ ನಮ್ಮ ಮನೇಲಿ ಇರಿಸಿದ್ದಾರೆ ನೋಡಿ. ಮೀ ಇಲ್ಲಿ ಇಲ್ಲಿ ಬಂದ್ಲು ಬಂದ್ಲು ಬಂದ್ಲು. ಚಿನ್ನಮ್ಮ ಬಾರ್ಲಿ, ವಿಡಿಯೋ ಮಾಡ್ತಿದ್ದೀನಿ, ಬಾಯ್ಲಿ. ಗಾಯ್ಸ್, ಇವಳು ಅಲ್ಲಿ ನೋಡಿ ಹೇಗಿದೆ. ಇಲ್ಲಿ ತೋರ್ಸು. ಇವರಿಬ್ರಿಗೆ ಆ ಥರ ಇಲ್ಲ ಹಲ್ಲು, ಬಟ್ ಇವಳಿಗೆ ಈ ಥರ ಇದೆ ಹಲ್ಲು.
ಮನ್ಕೊಂಡಿದೆ ಬಾದು.
ದಿವ ನೋಡಿ ಇಲ್ಲಿ
ಇನ್ನೊಂದು ಮನ್ಕೈತಮ್ಮ.
ಯಾವ ಥರ ಇದೆ ಹಲ್ಲಿ ಇವಳಿಗೆ. ಅಮ್ಮು ಆಯ್ ಮಾಡೆ, ಆಯ್. ನೋ ಯಾವ ಸ್ಟೈಲಲ್ಲಿ ಕೂತಿದ್ದಾಳೆ.
Hi guys, hi guys, hi guys, hi hi
ಹ್ಞೂ hi.
hi hi.
ಆಯ್ತು ಸರಿ, ಇಲ್ಲಿ ಕಮ್ ಕಮ್ ಕಮ್. ಏನು ಸಿಕ್ಕಿದ್ರು ತಿಂತಾಳೆ. ಕಮ್ ಕಮ್ ಚಿನ್ನಮ್ಮ, ಅಪ್ ಮಾಡಲಿ. ತಿರ್ಗಾ ಅವ್ರ ಅಮ್ಮ ಅಜ್ಜಿ ಹತ್ರನೇ ಬಂದ್ಲು ಗೈಸ್ ಇವಳು. ಅವಳು ಅಲ್ಲಿ ನೋಡಿದ್ರೆ ನೀವು ಶಾಕ್. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ಇಷ್ಟ ಆಗಿದ್ದರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video. ಇನ್ನೂ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.